ಇದು ನಾಗಮಂಗಲ ತಾಲೂಕು ಒಣಕೆರೆ ಹೋಬಳಿ ಮಲ್ಲೇಗೌಡನಹಳ್ಳಿ ಗ್ರಾಮ ಹಾಲು ಉತ್ಪಾದಕರ ಸಹಕಾರ ಸಂಘ. ಇಲ್ಲಿಗೆ ಕೆಬ್ಬೆಕೊಪ್ಪಲು ಮತ್ತು ಕೌಡಳ್ಳಿ ಗ್ರಾಮ ಸೇರ್ಪಡೆಯಾಗುತ್ತೆ. ಇಲ್ಲಿ ಪ್ರತಿನಿತ್ಯ ರೈತರು ಹಾಲು ತಂದಾಕ್ತಾರೆ. ಇಲ್ಲಿ ಆಗಿರೋದೇನು ಅಂದ್ರೆ, ಇಲ್ಲಿ ಒಂದು SSP ಕಾರ್ಡ್ನು ಮಾಡಿಸ್ಕೊಳಕ್ ಇಲ್ಲ ರೈತರುಗಳು. ಹಾಲು ಹಾಕುವಂತವ್ರಿಗೂ ಇನ್ನ SSP ಕಾರ್ಡ್ಗಳು ಕೊಟ್ಟಿಲ್ಲ. ಇಲ್ಲಿ ಹಗರಣ ಏನ್ ಬಂದಿರೋದು ಅಂದ್ರೆ, ಒಬ್ಬ ವ್ಯಕ್ತಿ ನಮ್ಮೂರಿನಾದಂತ ಸುರೇಶ್ KM ಅನ್ನೋ ವ್ಯಕ್ತಿ ಹಾಲು ಹಾಕಿರ್ತಾರೆ. ಅವರು ಮನೇಲೆ ಅಳತೆ ಮಾಡ್ಕೊಂಡು ಹೋಗಿರ್ತಾರೆ. ಯಾಕೋ ಅವ್ರಿಗೆ ಡೌಟ್ ಬಂದು ಎಷ್ಟು ಅಂದ್ರೆ ಅವ್ರದ್ದು 54,800 ಬಂದಿರುತ್ತೆ ಮನೇಲೆ. ಈಗ ಅಲ್ಲಿ ಹೋಗಿ ಹಾಲು ಹಾಕಕ್ ಹೋದಾಗ ಅವ್ರು ಬಂದಿರೋದು ಎಷ್ಟು ಅಂತಂದ್ರೆ 47 ಲೀಟ್ರು ಹಾಲು ತೋರಿಸಿದೆ. ಹಾಲು ತೋರಿಸಿದಾಗ ಇವ್ರಿಗೆ ಡೌಟ್ ಬಂದು ಅವ್ರು ಹೇಳ್ತಾರೆ, ಅವ್ರು ಏನಂತ ಹೇಳ್ತಾರೆ, ನಂದಿಲ್ಲ ನನ್ ಜಾಸ್ತಿ ಬರ್ಬೇಕು ಹಾಲು ಅಂತ ಕೇಳಿದಾಗ, ಹೆಂಗಪ್ಪ ಬರುತ್ತೆ ನಿಂದು ಅಂತ ಕೇಳಿದಾಗ, ಇಲ್ಲ ನಾನು ಪ್ರೆಸ್ಟಿಂದ ಚೆಕ್ ಮಾಡಿ ಅಂದ್ಬಿಟ್ಟು ಸಪ್ರೇಟ್ ತಿರ್ಗಾ ಸ್ಕೇಲ್ ಅನ್ನು ತರಿಸ್ಬಿಟ್ಟು ಸಪ್ರೇಟ್ ಮಾಡಿಸ್ಬಿಟ್ಟು ತೂಕ ಹಾಕ್ತಾರೆ. ಆಗ 54,800 ಗ್ರಾಮ್ ಬರುತ್ತೆ. ಇದು ಎಲ್ಲಿ ಹೋಗ್ತಾ ಇದೆ ಅಂದ್ರೆ, ಪ್ರತಿನಿತ್ಯ ಒಬ್ಬ ರೈತನಲ್ಲಿ ಒಂದ್ 7 ಲೀಟರ್ ಹೋಗ್ತಾ ಇದೆ ಅಂದ್ರೆ, ಬೇರೆ ರೈತರುಗಳು ಈಗ 150ರಿಂದ 200 ಜನ 1000 ಜನ ಹಾಲು ಹಾಕ್ತಾರೆ. ಆ ಕ್ಲಸ್ಟರ್ಗೆ 3,500 ಲೀಟರ್ ಹಾಲು ಬರುತ್ತೆ. ಇಲ್ಲಿ ಏನ್ ಹಗರಣ ಆಗ್ತಾ ಇದೆ, ಏನ್ ಬಿಡ್ತಾ ಇದೆ, ಇದೊಂದು ಕೂಲಂಕುಷವಾಗಿ ಒಂದು ತನಿಖೆ ನಡೀಬೇಕು. ಇಲ್ಲಿ ಎಲೆಕ್ಷನ್ ಮಾಡಿಲ್ಲ, ಏನು ಮಾಡಿಲ್ಲ. ಈ ಕೆಬ್ಬೆಕಪ್ಲು ಕಾಡಳ್ಳಿ ಗ್ರಾಮ ಅಂತ ಆಯ್ತಲ್ಲ, ಅದನ್ನ ಎಲೆಕ್ಷನ್ ಅಲ್ಲಿ ಅವರು ಶೇರ್ ಇಲ್ಲ ಅನ್ಬಿಟ್ಟು ಹೇಳ್ಬಿಟ್ಟು ತೆಗ್ದಾಕ್ಬಿಟ್ಟಿದ್ದಾರೆ. ಈಗ ಏನ್ ಮಾಡ್ಬೇಕು ಅಂದ್ರೆ, ಇದೆಲ್ಲ ಸೂಕ್ತವಾದ ತನಿಖೆ ನಡಿಬೇಕು. ಇದೆಲ್ಲ MD ಅವ್ರಿಗೂ ಎಲ್ಲಾರ್ಗೂ ತಲುಪಬೇಕು. manmul ಗೆಜ್ಜಲಗೆರೆ ಅಧ್ಯಕ್ಷರವ್ರಂತಲ್ಲ, ಅವ್ರಿಗೂ ಇದು ಮಾಹಿತಿಯನ್ನ ತಿಳ್ಸಕ್ ನಾವು ನೋಡ್ತೀವಿ. ನಿಮ್ ಕಡೆಯಿಂದ ಆದಷ್ಟು ಎಲ್ಲ ಶೇರ್ ಮಾಡಿ ಇದು ಎಲ್ಲಾ ಕಡೆಗೂ ತಲುಪ್ಲಿ ಅಂತ ನಾವು ನಿಮ್ಮಲ್ಲಿ ಕೇಳ್ಕೊತೀವಿ. ಇಂತಿ ಕೆಬ್ಬೆಕೊಪ್ಪಲು ಮತ್ತು ಕೌಡಳ್ಳಿ ಗ್ರಾಮಸ್ಥರು ಎಲ್ಲಾರು ಒಕ್ಕೂಟವಾಗಿ ಬಂದು ಕೇಳ್ಕೊಂಡಿದ್ದೀವಿ. ಹೋಗಿ ಕೇಳಿದ್ಕೆ ಅಧ್ಯಕ್ಷರಿಲ್ಲ, ಆಮೇಲೆ ಸದಸ್ಯರು ಬರ್ಬೇಕು, ಅವ್ರು ಬರ್ಬೇಕು, ಇವ್ರು ಬರ್ಬೇಕು ಅಂತ ಬರೀ ಸಬ್ಬು ಬೀಳ್ತಾರೆ. ಈಗ ಅವ್ರ ಖಾತೆಗೆ ದುಡ್ಡು ಹಾಕತ್ತಾ ಇದಾರೆ, ಅವ್ರವ್ರು ಸಪ್ರೇಟ್ ಅಕೌಂಟ್ ಮಾಡಿ ದುಡ್ಡು ಹಾಕತ್ತಾ ಇದಾರೆ ಅಂತ ಒಂದು ಮಾಹಿತಿ ಐತೆ. ಇದೆಲ್ಲ ಕೂಲಂಕುಷವಾಗಿ ತನಿಖೆ ಆಗ್ಬೇಕು. ಇದೇನೇನ್ ಹಗರಣ ನಡೆದಿದೆ ಎಲ್ಲ ಸೂಕ್ತ ತನಿಖೆಗೆ ಒಪ್ಪಿಸ್ಬೇಕು ಅಂತ ಹೇಳಿ ನಾವು ಕೇಳ್ಕೊತೀವಿ.
ಸುರೇಶಣ್ಣ, ಏನ್ ತೊಂದರೆ ಐತೆ ಅಣ್ಣ?
ನಾವು ನಿನ್ನೆ ಹಾಲು ಹಾಕ್ತೋ, ಹಾಲು ಹಾಕಿದಾಗ 40 ಲೀಟ್ರ್ ಅಂತ ಹೇಳಿದ್ರು. ನಮ್ದು ಹಾಲು ಜಾಸ್ತಿ ಬರ್ಬೇಕು ಅಂದಾಗ ತಿರ್ಗಾ ಹಾಲು ಅಳಿಸಿದಾಗ ಹೆಚ್ಚಿಗೆ 6 ಲೀಟರ್ ಹೆಚ್ಚಾಗಿ ಬಂತು. ಈ ತರ ಕಳಪೆ ಆದ್ರೆ ನಾವ್ ಎಲ್ಲಿಗೆ ಹೋಗೋದು?
ನೀವು ಕೇಳ್ದಾಗ ಏನಂದ್ರಣ್ಣ?
ಕೇಳಿದಾಗ ಇದು ಏನಾಗೋದು ಇಲ್ಲ, ಕರೆಕ್ಟ್ ಆಗದೆ ಅಂತಂದ್ರು. ತಿರ್ಗಾ ಅಳತೆ ಮಾಡಿ ನಮ್ಮ ಹಾಲು ವಾಪಸ್ ಕೊಡಿ ಅಂದಾಗ 6 ಲೀಟರ್ ಹೆಚ್ಚಾಗಿ ಬಂತು.
ಇದು ಈಗ್ಲಿಂದ ನಡ್ಕೊಂಡ್ ಬಂದಿಲ್ಲ ಇದು.
6.5 ಲೀಟ್ರು. ಅದು ಎಷ್ಟು ದಿನದಿಂದ ನಡೀತಾ ಐತಣ್ಣ?
ಇದು ಆಗ್ಲೇ ನಾನು 20 ದಿನದ ಸ್ಕೇಲ್ ಹಾಕೊಂಡು ತೂಕ ಹಾಕೊಂಬಂದೆ. ತಿರ್ಗಾ ನಿನ್ ಸ್ಕೇಲಲ್ಲಿ ತೂಕ ಹಾಕೊಂಬಂದ್ರು.
ಅದು ಹಿಡಿದು ಬಿಟ್ಟು ಡೈರಿ ಕಳ್ಸೋ ಮಲಗೊಡ್ನಳ್ಳಿ ಅಂತ ಹೇಳು.
ಹಾಂ,
ನನ್ನ ಸ್ಕೇಲ್ ತೂಕ ಹಾಕೊಂಬಂದು ಈ ಸ್ಕೇಲಲ್ಲಿ ತೂಕ ಹಾಕ ಕರೆಕ್ಟಾಗಿ ಬಂದೈತೆ.
ನಿಮ್ದು ಯಾವ ಊರಲ್ಲಿ ಆಗ್ತಾರದಲ್ಲ ಅಣ್ಣ ಹಾಲ?
ಎಲ್ಲಿಂದ ಏನಾಯ್ತು ನಮ್ಗೆ ಗೊತ್ತಾಯ್ತಲ್ಲ. ನಮ್ಮ 6 ಲೀಟರ್.
ನಾಗಮಂಗಲ ತಾಲೂಕು ಒಣಕೆರೆ ಹೋಬಳಿ ಮಲ್ಲೇಗೌಡನಹಳ್ಳಿಯಲ್ಲಿ ನಡೆಯತಕ್ಕಂಥ ಹಾಲು ಉತ್ಪಾದಕರ ಸಹಕಾರ ಸಂಘ, ಮಲ್ಲೇಗೌಡನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನಡೆಯುತ್ತಿರುವ ದುರುಪಯೋಗವನ್ನು ಕಣ್ಣಾರೆ ಕಂಡು ಸಹ ಇಲ್ಲಿರ್ತಕ್ಕಂಥ ಇಒಗಳು, ಡೈರಿ ಕಾರ್ಯದರ್ಶಿಗಳು ಮತ್ತು ಡೈರಿ ಡೈರೆಕ್ಟರ್ಗಳು ಸಹ ಸುಮ್ಮನಿರುತ್ತಾರೆ. ಡೈರಿಗೆ ಹಾಲಾಕಕ್ಕೆ ಸುಮಾರು ಒಟ್ಟು ಆರು ಹಳ್ಳಿಗಳಿಗೆ ಸರಿಯಾಗಿ ಒಂದು ಸಹಕಾರ ಸಂಘ ಇದ್ದು, ಡೈರಿ ಸಹಕಾರ ಸಂಘ ಇದ್ದು, ಇಲ್ಲಿಗೆ ಬೇರೆ ಊರಿಂದ, ಪಕ್ಕದ ಊರಿಂದ ಬರ್ತಕ್ಕಂತ ಹಾಲು ಉತ್ಪಾದಕರಿಗೆ ಸರಿಯಾದ ರೀತಿಯಲ್ಲಿ ಮರ್ಯಾದೆ ಕೊಡುತ್ತಿಲ್ಲ, ಬಂದವರಿಗೆ ಡಿಗ್ರಿ ಬರುತ್ತಿಲ್ಲ ಎನ್ನುವ ಒಂದೇ ಒಂದು ಕಾರಣಕ್ಕೆ ಸಬೂಬನ್ನು ಹೇಳಿ ಸುಮಾರು ತರತಕ್ಕಂತ ಪ್ರತಿನಿತ್ಯ 10 ಲೀಟರ್, ಬೆಳಗ್ಗೆ 10 ಲೀಟರ್, ಸಾಯಂಕಾಲ 10 ಲೀಟರ್ ಅನ್ನ ಡಿಗ್ರಿ ಬರುತ್ತಿಲ್ಲ ಅನ್ನೋ ಏಕೈಕ ಕಾರಣಕ್ಕೆ ವಾಪಸ್ ಕಳಿಸ್ತಾ ಇದ್ದಾರೆ. ಸುಮಾರು ವರ್ಷಗಳಿಂದ ಡೈರಿಯಲ್ಲಿ ಅವ್ಯವಹಾರ ನಡೀತಾ ಇದ್ದು, ಇದರ ಬಗ್ಗೆ ಕೂಲಂಕಷವಾಗಿ ತನಿಖೆ ಆಗಬೇಕು. ಈಗಾಗಲೇ ಸರ್ಕಾರ ಯಶಸ್ವಿ ಯೋಜನೆಯನ್ನ ರಾಜ್ಯಾದ್ಯಂತ ಜಾರಿಗೆ ತಂದಿದ್ದು, ಅದು ಈ ಸಹಕಾರ ಸಂಘದಲ್ಲಿ ಇನ್ನೂ ಕಾರ್ಯರೂಪಕ್ಕೆ ಬರುತ್ತಿಲ್ಲ. ಯಶಸ್ವಿನಿ ಕಾರ್ಡಿನ ಬಗ್ಗೆ ಇಲ್ಲಿಯ ಕಾರ್ಯದರ್ಶಿಗಳು ಮೊನ್ನೆ ನಾವು ಶನಿವಾರ ಬಂದು ಕೇಳಲು ಬಂದುವಾಗ ಸಮರ್ಪಕವಾದ ಉತ್ತರವನ್ನು ಸಹ ಕೊಟ್ಟಿರುವುದಿಲ್ಲ. ಇನ್ನು ಡೈರಿ ಡೈರೆಕ್ಟರ್ಗಳು ಮೀಟಿಂಗ್ ಕರಿಬೇಕು, ಕರೆದ ಮೇಲೆ ನಿಮಗೆ ಹೇಳ್ತೀವಿ, ಪಾಡ್ತೀವಿ, ಆಗ ಈಗ ಅಂತ ಸಬೂಬನ್ನು ಹೇಳಿರ್ತಾರೆ. ದಯವಿಟ್ಟು ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದ ಸಂಬಂಧಪಟ್ಟ ಅಧಿಕಾರಿಗಳು ನಾಗಮಂಗಲ ತಾಲೂಕಿನಲ್ಲಿ ಇರತಕ್ಕಂಥ ಒಣಕೆರೆ ಹೋಬಳಿ ಮಲ್ಲೇಗೌಡನಹಳ್ಳಿಯ ಹಾಲು ಉತ್ಪಾದಕರ ಸಹಕಾರ ಸಂಘದ ಮೇಲೆ ದಯವಿಟ್ಟು ಕ್ರಮ ಕೈಗೊಳ್ಳಬೇಕಾಗಿ, ಕ್ರಮ ತೆಗೆದುಕೊಂಡು ಹಾಲು ಉತ್ಪಾದಕರನ್ನು ಉಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
karnatakanews digital channel ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.